ಅಭಿಯಾನ ಕರ್ನಾಟಕದ ವತಿಯಿಂದ ನ್ಯಾಯಾಂಗದಲ್ಲಿ ಕನ್ನಡ ಭಾಷೆ ಅನುಷ್ಠಾನ ಆಗಬೇಕು ಅಂತ ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮಕ್ಕೆ ನಮ್ಗೆ ಸಿಕ್ಕಿದ್ದು ಕೇವಲ 7 ದಿನಗಳ ಸಮಯ. ಆ 7 ಕಾರ್ಯಕ್ರಮ ಮೂಡಿ ಬಂದು ಯಶಸ್ವಿಯಾಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಮಾರ್ಗದರ್ಶಕರು ಮತ್ತು ಹಿರಿಯ ವಕೀಲರುಗಳು. ನಮಗೆ ಇದ್ದಂಥ ಕಡಿಮೆ ಸಮಯದಲ್ಲಿ ಎಲ್ಲ ತಂಡ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿ ತಗೊಂಡು ಮಾಡಿದ್ದಕ್ಕೆ ಇವತ್ತು ದಿನ ವೇದಿಕೆ ಮೇಲೆ ಬಂದಂಥ ಅತಿಥಿಗಳು ಏನು ಮಾಡಿದ್ರು ಅಂತ ನಿಮಗೆಲ್ಲ ಗೊತ್ತಾಗಿದೆ. ಅವರ ಸಂತೋಷ ನೋಡ್ತಾ ಇದ್ರೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ನ್ಯಾಯಾಂಗದಲ್ಲಿ ಕನ್ನಡ ಭಾಷೆ ಅನುಷ್ಠಾನ ಯಶಸ್ವಿಯಾಗುತ್ತೆ ಮತ್ತೆ ಇದೊಂದು ಸಮರ್ಪಣವಾದ ಸಂಸ್ಥೆ ಆಗುತ್ತೆ ಮತ್ತೆ ನಮ್ಮ ಸಮಿತಿ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಪ್ರತಿಯೊಬ್ಬರ ಹೆಸರು ಹೆಸರಿಗೆ ಧನ್ಯವಾದ ಹೇಳ್ತಾ, ಕಾರ್ಯಕ್ರಮಕ್ಕೆ ಪಾಲ್ಗೊಂಡ ಪ್ರತಿಯೊಬ್ಬರು ಕೂಡ ಹೃದಯಪೂರ್ವಕ ಹೇಳ್ತಾ, ಈ ಸಮಿತಿ ಮತ್ತೆ ಈ ನಮ್ಮ ಕರ್ನಾಟಕ ರಾಜ್ಯ ಭಾಗನ ಹಿರಿಯರು ಮಾರ್ಗದರ್ಶನ ಮುಂದಿನ ದಿನಗಳಲ್ಲಿ ಸಮಿತಿ ಸಭೆ ಕರೆದು ಯಾರ್ಯಾರು ಯಾವ್ಯಾವ ಪದಾಧಿಕಾರಿಗಳು ಜವಾಬ್ದಾರಿ ಅಂತ ತಗೊಂತಾರೆ. ಇದು ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇರುವಂಥ 30 ಜಿಲ್ಲೆಗಳಲ್ಲೂ ಕೂಡ ಇದು ಪಸರಿಸುತ್ತೆ. ಆ ಜಿಲ್ಲಾ ಅಧ್ಯಕ್ಷ ಆಗಿರ್ಬೋದು, ಜಿಲ್ಲಾ ಸಮಿತಿ ಆಗಿರ್ಬೋದು, ಮತ್ತೆ ರಾಜ್ಯ ಸಮಿತಿ ಆಗಿರ್ಬೋದು, ಇದನ್ನ ಒಂದು ತಂಡ ಕಟ್ಕೊಂಡು ಪ್ರತಿ ಜಿಲ್ಲೆಗಳಲ್ಲಿ ಸಂಚರಿಸಿ ಈ ರೀತಿ ಕನ್ನಡದಲ್ಲಿ ಭಾಷಾ ಅಭಿಯಾನ ನಡೀತಾ ಇರುತ್ತೆ ನಿರಂತರವಾಗಿ ಹೇಳ್ತಾ, ಹೆಚ್ಚಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಏನು ಮಾಧ್ಯಮ ಮಿತ್ರರು ನಮ್ಗೆ ಇವತ್ತು ಸಹಕಾರ ನೀಡಿದೆ, ವಿಶೇಷವಾಗಿ ನಿಮಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
Bhasha Abhiyan is a forum of Shiksha Sanskriti Utthan Nyas working for bringing back Bharatiya Bhashas to its glorious past in the legal judiciary system. स्वतंत्रता का पूर्णता भाषा का स्वतंत्रता से होता है। हमारा भाषा में हमारा क्या क्या हमारा ओपिनियन है, उसको व्यक्त करना है। कॉन्स्टिट्यूशन में कहा है freedom of speech, freedom of expression. कैसे एक्सप्रेस करता है? वो अपनी भाषा में एक्सप्रेस करना है। लेकिन कहाँ न्याय और नीति देता है, वो कोर्ट में अभी भी भारतीय भाषाओं को उच्च न्यायालय और सर्वोच्च न्यायालय, High Court and Supreme Court में भारतीय भाषाओं को उस प्रकार स्वीकृति नहीं है। इसलिए भारतीय भाषा अभियान ने अपना काम शुरू किया है। सभी भारतीय भाषाओं को सुप्रीम कोर्ट में मान्यता मिलना है। Supreme Court has to recognize all the scheduled languages first.
Every state it is.
Huh?
Every state.
हाँ, every state, no, Supreme Court.
ನಾವು ಉಚ್ಚ ನ್ಯಾಯಾಲಯಕ್ಕೆ ಬಂದಾಗ ಯಾರಾದರೂ ಶಕ್ತಿ ಇರೋರು ಮಾತ್ರ ಬಂದು ತಾಲೂಕ್ ಲೆವೆಲಿಂದ ಅಪೀಲ್ಗಳನ್ನ ತಗೊಬಂದು ಉಚ್ಚ ನ್ಯಾಯಾಲಯಗಳಲ್ಲಿ ವಾದ ಮಂಡಿಸಲು ಕಷ್ಟಪಟ್ಟು ದುಡ್ಡಿರೋರು ಮಾತ್ರ ಬರಕ್ಕೆ ಸಾಧ್ಯ ಆಗ್ತಾ ಇತ್ತು. ಇಂದಿನ ದಿನಗಳಲ್ಲಿ ಹಳ್ಳಿಯ ಒಬ್ಬ ಜನನಿಗೆ, ಹಳ್ಳಿಯ ಒಬ್ಬ ವ್ಯಕ್ತಿಗೆ ಏನಾದರೂ ಕಾನೂನಲ್ಲಿ ತೊಡಕಾದ್ರೆ ನಾನು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತೀನಿ ಅನ್ನೋದೊಂದು ಮಾತು ಇವತ್ತು ಕೂಗು ಕೇಳಿ ಬರ್ತಾ ಇದೆ ಜನಗಳ ಮಧ್ಯೆ. ಆ ಕೂಗು ಯಾವ ರೀತಿ ಕೇಳಿ ಬರ್ತಾ ಇದೆಯೋ ಅದೇ ರೀತಿ ಉಚ್ಚ ನ್ಯಾಯಾಲಯದಲ್ಲಿ ಕನ್ನಡ ಬರಬೇಕು ಅನ್ನೋ ಕೂಗು ಕೂಡ ಇವತ್ತು ಎದ್ದು ಕೂಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವತ್ತೇನು ನಾವು ಸಮಿತಿ ಹೊರಟಿದೀವೋ ಈ ಸಮಿತಿ ನಮ್ಮ ಉದ್ದೇಶನ ಈಡೇರೋವರೆಗೂ ಕೂಡ, ನಮ್ಮ ಕನ್ನಡ ಅನುಷ್ಠಾನಗೊಳ್ಳೋವರೆಗೂ ಕೂಡ ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಮತ್ತೆ ಇದೇ ರೀತಿ ಹೆಚ್ಚಿನದಾದಂಥ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರಿಗೂ ತಿಳುವಳಿಕೆಗಳನ್ನ ಹೇಳಿ ಎಲ್ಲರ ಮನಸ್ಸಲ್ಲೂ ಮೂಡೋ ರೀತಿ ಮಾಡಿ ಕನ್ನಡವನ್ನ ನ್ಯಾಯಾಲಯದಲ್ಲಿ ಅನುಷ್ಠಾನಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ರಾಜ್ಯಾದ್ಯಂತಲೂ ಕೂಡ ನಾವು ಇದೇ ರೀತಿ ಎಲ್ಲ ಜಿಲ್ಲೆ ಆಗ್ಬೋದು, ತಾಲೂಕಾಗ್ಬೋದು, ಈ ರೀತಿ ಎಲ್ಲ ತಾಲೂಕಲ್ಲೂ ಕಾರ್ಯಕ್ರಮಗಳನ್ನ ಮಾಡಿ ಅಲ್ಲಿ ಕನ್ನಡನ ಯಾವ ರೀತಿ ನ್ಯಾಯಾಲಯಗಳಲ್ಲಿ ಒಂದು ಗಮನಕ್ಕೆ ತಂದು ಈ ನ್ಯಾಯಾಲಯದಲ್ಲಿ ಕನ್ನಡ ಅನುಷ್ಠಾನಗೊಳಿಸ.
ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಹತ್ತತ್ತು ದಿವಸ ಕಾರ್ಯಾಗಾರ ಮಾಡಿದ್ದೀವಿ. ಸೊ ಅಂಥ ಕಾರ್ಯಾಗಾರದಲ್ಲಿ ಅಂತೇಳಿ ಸತತವಾಗಿ 3 ವರ್ಷ ನಾವು ಕಾರ್ಯಾಗಾರ ಮಾಡಿದ್ದೀವಿ. ಸೊ ಇದು ಕಾರ್ಯಗತ ಆಗೋದು ಎಲ್ಲಿ ಅಂತ ಅಂದರೆ, ಎಲ್ಲ ಯಂಗ್ಸ್ಟರ್ ಅಡ್ವೊಕೇಟ್ಸ್ಗಳಿಗೆ ನ್ಯಾಯಾಲಯದಲ್ಲಿ ಕನ್ನಡ ಹೇಗೆ ಬಳಸಬೇಕು ಅಂತೇಳಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂದರೆ ಕಾರ್ಯಾಗಾರ ಆಗಬೇಕು. ಆ ಕಾರ್ಯಾಗಾರನ ಪ್ರತಿ ವರ್ಷ ಎಲ್ಲ ನಮ್ಮ ಹಿರಿಯ ವಕೀಲರುಗಳು ನಡ್ಸ್ಕೊಂಡು ಹೋಗಬೇಕು. ಆವಾಗ ಕನ್ನಡದಲ್ಲಿ ಕನ್ನಡಕ್ಕೊಂದು ಬೆಲೆ ಬರುತ್ತೆ ಅಂತ ಹೇಳೋದು ಇವತ್ತು ಈ ಕಾರ್ಯಕ್ರಮ ಮಾಡಿರೋದ್ರಿಂದ ಇನ್ನು ಮುಂದಕ್ಕೂ ಇದಕ್ಕೆ ಅರ್ಥಪೂರ್ಣ ಆಗಬೇಕು ಅಂದರೆ ಒಳ್ಳೊಳ್ಳೆ ಕಾರ್ಯಾಗಾರ ಆಗಬೇಕು. ಮತ್ತು ಹೈಕೋರ್ಟ್ಗಳಲ್ಲಿ ಎಲ್ಲ ಇಂಗ್ಲೀಷ್ ಬರೋವಂಥವ್ರಿಗೆ ಮುಖ ಇದು ಫೇಸ್ ವ್ಯಾಲ್ಯೂ ಮೇಲೆ ಆರ್ಡರ್ ಆಗುತ್ತೆ ಅನ್ನೋದೊಂದು ಬಹಳ ವಾಡಿಕೆ ಇದೆ. ಅದು ಹೋಗಬೇಕು ಅಂತ ಅಂದಾಗ ಕಿರಿಯ ವಕೀಲರುಗಳಿಗೆ ಮಾನ್ಯತೆ ಸಿಗಬೇಕು ಹಾಗೂ ಕನ್ನಡದಲ್ಲೇ ವಾದ ಮಂಡಿಸುವಂಥ ಕಿರಿಯ ವಕೀಲರುಗಳಿಗೆ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರುಗಳು ಕೆಲವು ಆರ್ಡರ್ಸ್ಗಳು ಕೊಟ್ಟಾಗ ಅವರುಗಳು ಮುಂದೆ ಬರುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ನ್ಯಾಯಾಧೀಶರದ್ದು ಜವಾಬ್ದಾರಿಗಳಿರುತ್ತೆ. ಹಾಗೆ ನಮ್ಮ ಶಾಸಕಾಂಗದಲ್ಲೂ ಹೇಳಬೇಕು ಅಂದರೆ ಅವರುಗಳು ಇಂಥ ಕಾರ್ಯಾಗಾರಗಳಿಗೆ ದುಡ್ಡನ್ನ ಹಣ ಸಹಾಯ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ಈಗ ಕಾರ್ಯಾಗಾರ ಈ ನ್ಯಾಯಾಲಯದಲ್ಲಿ ಕನ್ನಡ ಬಳಕೆಗೆ ಆದ್ಯತೆ ಕೊಡಬೇಕು ಅಂತೇಳಿ ನಾವು ನಿಮ್ಮಗಳ ಮೂಲಕ, ಯಾಕಂದರೆ ನೀವು ಈಗ ಒಂದು ಫೇಸಸ್ ಆಫ್ ಎ ಕಾಯಿನ್ ಅಂತ ಹೇಗೆ ಹೇಳ್ತಾರೆ ಹಾಗೆ ನಿಮ್ಮ ಪ್ರೆಸ್ ಮೀಡಿಯಾ ಕೂಡ ಭಾಳ ಅಗತ್ಯ.
ಅವರು ಡಿಸ್ಟ್ರಿಕ್ಟ್ ಕೋರ್ಟಿಂದ ಎಲಿವೇಶನ್ ಆಗಿ ಹೈಕೋರ್ಟ್ಗೆ ಹೋದವ್ರಿಗೆ ಎಲ್ರಿಗೂ ಕನ್ನಡ, ಅಚ್ಚ ಕನ್ನಡ, ಗ್ರಾಮೀಣ ಕನ್ನಡ ಬರುತ್ತೆ, ಭಾಷಾ ಪರಿಜ್ಞಾನ ಇರುತ್ತೆ. ಅದು ಕಾನೂನಿನ ಪದಕೋಶ ಅಂತ ಇದೆ, ಅದರಲ್ಲಿ ಪ್ರತಿಯೊಂದು ತರ್ಜುಮೆಗಳಿದ್ದಾವೆ. ನಮ್ಮಲ್ಲಿ AR ಮತ್ತು ಇದು ಏನು ತೀರ್ಪುಗಳು ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ಆಂಗ್ಲ ಭಾಷೆಯಲ್ಲಿ ತರ್ಜುಮೆ ಮಾಡಿ ಕನ್ನಡದಲ್ಲಿ ಮುದ್ರಣಗೊಂಡಿದೆ. ಹಾಗಿರುವಾಗ ಕನ್ನಡ ಅದು ವ್ಯಾಖ್ಯಾನ ಪದಪೋ ಎಕ್ಸಾಮ್ ಬರೆದಿದ್ದೀನಿ ನಾನು. ಮುನ್ಸಿಪ್ ಕೋರ್ಟ್ ಸಂದರ್ಭಗಳಲ್ಲಿ ನಮಗೆ ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಇರುತ್ತೆ. ಅದಕ್ಕೆ ಪದ ಹೇಗೆ ಬಳಸಬೇಕು, ಅನುಷ್ಠಾನಕ್ಕೆ ತಂದಿ ನಾವು ಕಾರ್ಯಕ್ರಮ ಅಂದರೆ ಈಗೇನು ಮಾಡಿದ್ದೀವಿ, ಇದೊಂದು ಉದ್ಘಾಟನೆ, ಇದೊಂದು ಪ್ರಾರಂಭ. ಇದರ ಮುಂದಿನ ಹೆಜ್ಜೆ ಯುವಕರಿಗೆ ಬರಬೇಕಂದ್ರೆ ಎಲ್ಲ ಆಂಗ್ಲ ಮಾಧ್ಯಮದಲ್ಲಿ ಓದಿ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಅವ್ರ ಮುಂದೆ ಹಿಂದೆ ಹಿರಿಯರೇ ಇದ್ದಾರೆ. ಎಲ್ಲ ಬಂದವರೆಲ್ಲನೂ ಹೇಳೋದಾಗ್ಲಿ, ಅದ್ರ ಬಗ್ಗೆ ಅನುಭವ ಹೇಳ್ಕೊಡೋದಾಗ್ಲಿ, ಕನ್ನಡನ ನಮ್ಮ ಅಲ್ಲೆಲ್ಲೂ ಬಳಸ್ಕಾಗ್ಲಿ ಎಲ್ಲಿಲ್ವಾ ಬಂದಿರುತ್ತೆ. ಆದರೆ ಅದಕ್ಕೆಲ್ಲ ಕಡೆಗೂ ಭಾಷಾಂತರ ಇದೆ. ಭಾಷಾಂತರ ಇದು ಪರಿಣಿತರಿಂದ ಎಲ್ಲ ವಿಷಯಗಳು ಅಂದರೆ ಭಾಷೆನ ಅಂದರೆ ಆಡಳಿತಕ್ಕೆ ಅಥವಾ ಇದಕ್ಕೆ ನಮ್ಮ ನ್ಯಾಯಾಂಗದ ತುಂಬ ಅಗತ್ಯತೆ ಇರೋದ್ರಿಂದ ಇದಕ್ಕೆ ಬಾರಿಸ್ಕೊಳ್ಬೇಕಾದ್ರೆ ನಮ್ಮ ಸಹೋದರ ಹೇಳ್ದಂಗೆ ಕಾರ್ಯಾಗಾರಕ್ಕೆ ಕನ್ನಡ ಬಳಕೆನ ಭಾಷೆಗಳನ್ನ ಏನು ನಾವು ಇನ್ನೇ.